ನಮಸ್ಕಾರ. ಆ ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ಯಾವ ನನ್ನ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕಿನ
ಆಹಾ ಯಾರಿಪ್ಪ ನನ್ನಪ್ಪ?
ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಯಾವನಪ್ಪ ಮಾಳಿಂಗರಾಯನ ಪದ ಕರುಣಾನಂತನಂತ ದಿರ್ಗಂಡಪ್ಪ ನಮ್ಮನ್ನು ಸಲ್ಲಿಸುತ್ತ, ಅದೇ ರೀತಿ ತಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ
ಆಹಾ ಯಾರಿಪ್ಪ? ಹೌದ್. ಸಲ್ಲಿಸುತ್ತ. ಹಾ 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 ಗೋಕಾಕ ತಾಲೂಕಿನ
ಬೆನಚಮಡ್ಡಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ
ಆಹಾ ಯಾರಿಪ್ಪ ನನ್ನಪ್ಪ?
ಯಾವನಪ್ಪ ಬೀರಲಿಂಗೇಶ್ವರ ಪದ ಕರುಣಾನಂತನಂತ ದಿರಂಡಪ್ಪ ನಮ್ಮನ್ನು ಸಲ್ಲಿಸುತ್ತ, ಅದೇ ರೀತಿ ತಮ್ಮ ಯಾವನನ್ನ ಹಾಲು ಮತ್ತು ಗುರು ಅನಿಸಿರ್ತಕ್ಕಂಥ ಯಾವನಪ್ಪ ರೇವಣ ಸಿದ್ದೇಶ್ವರ ಪದ ಕರುಣಾನಂತನಂತ ದಿರಂಡಪ್ಪ ನಮ್ಮನ್ನು ಸಲ್ಲಿಸುತ್ತ, ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಕಡಕೊಳ ಗ್ರಾಮದ ಯಾವನನ್ನ ತಂದೆಯ ಜಾತ್ರೆ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಎಂಬೆರಡು ಸವಾದ ರೂಪಗಳನ್ನ ಕೂಡಿಸ್ಕೊಂಡದಾಗ್ಯದ ಮಾಸ್ತರ.
ಹೌದ್. ಸಲ್ಲಿಸುತ್ತ. ಹಾ ಆಹಾ ಯಾರಿಪ್ಪ? ಹೌದ್. ಸಲ್ಲಿಸುತ್ತ. ಹಾ ರಾಮದುರ್ಗ ತಾಲೂಕಿನ ಹಾ ಹಾ ಏನ್ ಮಾಡ್ಯಾರಿಪ್ಪ? ಆಹಾ ಏನ್ ಮಾಡ್ಯಾರು? ಆಹಾ ಕುಡ್ಸ್ಯಾರಿಪ್ಪ.
ನಾಗೇಶಿ ಆಡು ಕಲಾವಂತರ ಯಾರಪ್ಪ ಅಂತ ಕೇಳಿದ್ರೆ
ಆಹಾ ಯಾರ್ರಿಪ್ಪ?
ಬೆಳಗಾವ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಣದೋಳಿ ಗ್ರಾಮದ
ಹಾ ಮೂಡಲಗಿ ತಾಲೂಕಿನ ಹಾ ಹಾ ಸುಣದಳ್ಳಿ ಗ್ರಾಮದ
ಯಾವ ಲಕ್ಷ್ಮೀದೇವಿ ಗಾಯನ ಸಂಘ
ಹಾ ಲಕ್ಷ್ಮೀದೇವಿ ಗಾಯನ ಸಂಘ.
ಇದೊಂದು ಕರ್ನಾಟಕ ಮನಸ್ಸ ನಿಶಾನಿ ಹೆಚ್ಚು ಮೆರೆದಂಥ ಮ್ಯಾತಮ್ಮ.
ಹಾ ಹಾ ಮ್ಯಾತಮ್ಮ.
ಅವ್ರ ಜೊತೆ ಒಂದು ಅಜ್ಞಾನಿ ಸಂಘ ಯಾವುದಪ್ಪ ಅಂತ ಕೇಳಿದ್ರೆ
ಹಾ ಹಾ ಹುಡುಗನ ಸಂಘ ಯಾವ್ದ?
ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ ಇದೊಂದು ಅಜ್ಞಾನಿ ಸಂಘದ ವತಿಯಿಂದ ಅವ್ರಿಗೆ ಡಾಕ್ಟರ್ ನಮಸ್ಕಾರ ಸಲ್ಲಿಸುತ್ತ, ಯಾವನನ್ನ ಕೂಡಿದಂಥ ತಂದೆ ತಾಯಿಗಳೇ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರ್ಲಿ ಕೈ ಮುಗಿದು ಕೇಳ್ಕೋದು ಏನಪ್ಪಾ ಅಂತ ಕೇಳಿದ್ರೆ, ನಡೆಯುವ ಮನುಷ್ಯ ಎಡುವುದು ಸಹಜ, ಹಾಡುವ ಮನುಷ್ಯ ತಪ್ಪುದು ಸಹಜ.
ಹೌದಾ? ಹಾ ಹಾ ಹೌದ್. ಸಲ್ಲಿಸುತ್ತ. ಹಾ ಹಾ ಏನ್ರಿಪ್ಪ? ಹೌದು ಹೌದು. ಹಾ ಹಾ ಬರಾಬರಿ ಐತಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಮನೆಯಲ್ಲಿ ಮಕ್ಕಳು ಯಾವ ರೀತಿ ತಪ್ಪು ಮಾಡಿದಾಗ ಅಪ್ಪಿಕೊಳ್ತೀರಿ, ಎರಡೂ ಕಲಾ ಸಂಘ ಇವತ್ತು ನಿಮ್ಮ ಮಕ್ಕಳನ್ನ ತಿಳ್ಕೊಂಡು ಒತ್ತೊಂದು ಮಠ ಜಕ್ಕೊಂಡೋಕರಂತ ಕುಂತಂತ ದೈವಕ್ಕೆ ವಂದನೆಗಳಿಗೆ ತಿಳಿಸುತ್ತಾ, ಇವತ್ತು ಎರಡೂ ಮ್ಯಾ ನ್ಯಾಯ ಮಾಡಿ ಗಿಡ ಅಂತೇಳಿ ಜಡ್ಜಿ ಸ್ಥಾನಕ್ಕೆ ಯಾರದಾರಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಕಡಕೋಳ ಗ್ರಾಮದ ಯಾವ ನನ್ನ ವಿಠ್ಠಲ ಮಾಸ್ತರ್ ಅದಾರ ತಮ್ಮ, ಅವ್ರ ಪದಕರು ನನ್ನ ಸಂಘದ ವತಿಯಿಂದ ಅವರಿಗೂ ಡಾಕ್ಟರ್ ನಮಸ್ಕಾರ ಸಲ್ಲಿಸುತ್ತಾ, ವೇಳೆ ಬಾಳಗೆತ್ತಮ್ಮ ವಿಷಯಕ್ಕೆ ಬರೋನು.
ಹಾ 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 ತಿಳಿಸುತ್ತ. ಹಾ ಹಾ ಯಾರ್ದಾರ್ರಿಪ್ಪ? ಹೌದ್. ಹಾ ಹಾ ಹೌದು. ಸಲ್ಲಿಸುತ್ತ. ಹಾ
ಪ್ರಥಮದೊಳಗೆ ನಾವು ಏನು ಹಾಡಿದಪ್ಪ ಅಂತ ಕೇಳಿದ್ರೆ
ಹಾ ಹಾ ಏನ್ ಹಾಡಿದ್ರಿಪ್ಪ?
ಯವನನಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಐದು ನಾಮಗಳು ಪಡ್ಕೊಂಡು ಬೇಡಿದವರಿಗೆಲ್ಲ ಬೇಡಿದ್ದು ಕೊಟ್ಟು ಭಕ್ತನ್ನೆಲ್ಲ ಉದ್ಧಾರ ಮಾಡಿ ಜಗತ್ತಿನೊಳಗೆ ನಮ್ಮ ಅಪ್ಪನ ಕೀರ್ತಿ ಸದ್ಯ ಯಾರು ನಡೆದತ್ತಿ, ಇಂದ ಪುರಾಣದೊಳಗೂ ನಡೆದತ್ತಿ.
ವಿನಾಯಕ ಹುಟ್ಟಿ ಪಡ್ಕೊಂಡು ಹಾ ಹಾ ಹೌದು ಹೌದ್ರಿಪ್ಪ.
ನಾವು ಮಾಡೇವಂತೇಳಿ ಹೆಚ್ಚು ಕಡೆ ಸರಜೋಡಿ ಕಲಾವಂತರ ಅವರು ಹಾಡಿರು.
ಏನ್ ಹಾಡ್ಯಾರು?
ಏನು ಹಾಡ್ಯಾರಪ್ಪ ಅಂತ ಕೇಳಿದ್ರ ಇವತ್ತು ನೋಡು, ಪಾರ್ವತ ದೇವಿ ನೀಲಗಿರಿ ಬೆಟ್ಟಕ್ವಾಳ,
ಹಾ ಹಾ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ಹೋಗ್ಯಾಳ.
ಆಕೆ ಅಲ್ಲಿ ತಪಸ್ಸು ಮಾಡಕತ್ಲು.
ಹಾ ಹಾ.
ಶಂಕರಿ ದೇವಿ ಜಡಿಯಿಂದ ರುದ್ರಾಶಕ್ತಿ ಹುಟ್ಟಿಳು.
ಹುಟ್ಟ್ಯಾಳ.
ಇದ್ರಾಗ ಎಷ್ಟು ಮಂದಿ ಹೆಣ್ಮಕ್ಳು ಅಂದ್ರ ಒಬ್ಬಾಕಿ ತಪಸ್ಸು ಮಾಡಾಕಿ, ಒಬ್ಬಾಕಿ ಉಡ್ಸಾಕಿ, ಒಬ್ಬಾಕಿ ಕಡಿಯಾಕಿ.
ಮೂರು ಮಂದಿ. ಹಾ, ಒಬ್ಬಕ್ಕಿ ಜ ಒಬ್ಬಕ್ಕಿ ಜಡ ಹುಟ್ಟಿ ಬಂದಕ್ಕಿ. ಹೌದ್.
ದಗದ ನೋಡ್ರಿ, ವಿಚಾರ ಮಾಡ್ರಿ.
ಮೂರು ಮಂದಿ ಕೂಡಿ ಮೂರ ಬಟ್ಟೆ ಅದಿತ್ತು ನೋಡ ತಂಗಿಡ್ರಿ ಮಾದೇಗೌಡ್ರ ನೀವು ಬಾಳೆ.
ಹಂಗಲ್ಲ, ಒಬ್ಬಾಕಿ ತಪಸ್ಸು ಮಾಡಕ್ ಹೋದಳು, ಆಕಿ ತಪಸ್ಸಕ್ಕೆ ಮೆಚ್ಚಿ ಯಾರು ಬಂದ್ರು?
ಹಾ. ಯಾರು ಬಂದ್ರ?
ಶಂಕರಿ ದೇವಿ ಬಂದ್ಲ.
ಹಾ, ಬಂದಳ.
ಆಕೆ ಬಂದ ಕಾಸು ಏನು ಮಾಡಿಳು?
ಏನ್ ಮಾಡ್ಯಾಳ?
ಜಡಿಯಾಗ ರುದ್ರಾಶಕ್ತಿನ ಹುಡ್ಸ್ಯಾಳ.
ಹೌದು.
ಆ ರುದ್ರಾಶಕ್ತಿ ಬಂದು ಏನು ಮಾಡಿಳು? ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿಳು.
ಹಾ, ಬರಾಬರಿ ಐತಿ.
ಯಾಕಪ್ಪ ಅಂತ ಕೇಳಿದ್ರೆ, ಪ್ರಥಮದೊಳಗೆ ಬಂದ ನಮ್ಮ ಹೆಣ್ಣು ಮಕ್ಕಳಿಗೆ ಎಂಥ ನಡವಳಿಕೆ ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಪ್ರಥಮದೊಳಗೆ ಬಂದು ಯಾರೂ ಕಡ್ ಕ್ವಾಡ್ಲಿ ಕುಡುಗಲ ಹಿಡಿಯಕ್ಕೆ ಹೋಗಬೇಡ್ರಿ.
ಹಾ, ಯಾಕ್ರಿಪ್ಪ? ಹಾ, ಎಂತದ್ ಹೇಳ್ಬೇಕಾಗೈತಿ? ಹಾ ಹಾ, ಹಿಡಿಬ್ಯಾಡ್ರಿ.
ಅಂದ್ರೆ ಈಗ ಬೀರಪ್ಪನ ಜಾತ್ರೆ ನಡ್ದೈತಿ ಕರೆ, ಜಾತ್ರೆಗೆ ಊದಿನ ಕಡ್ಡಿ ಹಚ್ಚಿ ನಿವಾದಿ ಮಾಡ್ರೆ ದೇವ್ರ ಶಾಂತಕ್ಕಾನ.
ಹೌದು ಹೌದು.
ಇವ್ರು ಹಂಗೆಲ್ಲ ಬಂದವ್ರು ಕಡ್ಗನ ಹಿಡ್ಕೊಂಡ್ ಬಂದಾರ ಇವ್ರು.
ಹಾ, ಅವ್ರ ಟೈಮಿಂಗ್ ಸುಮಾರು ಐತಿ ತಗೋ.
ಹಂಗಿಲ್ಲ, ಇಲ್ಲಿ ಮಾತು ಕೇಳ್ತಾನ ಪುರಾಣದೊಳಗೆ ನೀವು ಹಾಡಿದ್ರಿ, ನಾವು ಹಾಡಿದೆವು.
ಹಾ, ಹೌದು ಹೌದು.
ಅಲ್ಲಿ ಸಂಹಾರ ಮಾಡಕ್ಕೆ ಶಾನ್ಯಾಳಾದಿ, ಜಗತ್ತಕ್ಕೆ ಶಾಂತಿ ತಂದು ಕೊಡಕ್ಕೆ ಶಾನ್ಯಾಳಾದಿ.
ಆದಿ
ನಿಮ್ಮ ಹೆಣ್ಣು ಮಕ್ಕಳಿಗೆ ಹಸುವಾದ ಟೈಮ್ದಾಗ ಊಟ ಕೊಡುವಂಥ ತಾಕತಿ ಯಾಕೆ ನೀಗಲಿಲ್ಲ?
ಯಾಕೆ ನೀಗ್ಲಿಲ್ಲ ಸುಣದಳಿ ಮುದುಕಿ ಅವ್ರಿ?
ಈಗ ನೋಡು, ಹೆಣ್ಣು ಮಕ್ಕಳು ಇಲ್ಲಿ ಬಂದಾರು, ಗಂಡು ಮಕ್ಕಳು ಬಂದಾರ ಹಾಡ ಕೇಳಕ್ಕೆ.
ಹಾ,
ನಮ್ಮ ಅಪ್ಪ ಬಿರಾಪನ ಹುಗ್ಗಿ ಹೆಣ್ಣು ಮಕ್ಕಳು ಉಂಡಾರು, ಗಂಡು ಮಕ್ಕಳು ಉಂಡಾರ.
ಉಂಡಾರ ಉಂಡಾರ
ಇಲ್ಲಿ ನಮ್ಮ ಅಪ್ಪ ಸರಿ ಸಮಾನಾಗಿ ಊಟ ಕೊಟ್ಟಾನು, ಅವನು ಜಾತ್ರೆಯೂ ನಡ್ದೈತಿ.
ನಡ್ದೈತಿ.
ಅಲ್ಲಿ ನಿಮ್ಮದು ಹಂಗಾಗಿಲ್ಲ ದಗದ.
ಹಾ, ಮತ್ತೆ ಹೆಂಗಾಗೈತಿ?
ಅಲ್ಲಿ ತಪಸ್ಸು ಮಾಡಕ್ ಒಬ್ಬಾಕಿ ಬಂದಾಳು, ಒಬ್ಬಾಕಿ ಜಡಿಯಾಗ ಹುಡ್ಸಾಕ ಬಂದಾಳು.
ಹಾ, ಹೌದು
ಆ ಜಡಿಯಾಗ ಹುಟ್ಟಿದ ಹೆಣ್ಮಗಳು ಬಂದು ಒಬ್ಬ ದೈತನ ಸಂಹಾರ ಮಾಡ್ಯಾಳು.
ಹೌದು.
ಮತ್ತು ಹಸುವಾದ ಟೈಮ್ದಾಗ ನಿಮ್ಮ ಹೆಣ್ಣು ಮಕ್ಕಳಿಗೆ ಊಟ ಯಾಕೆ ಕೊಡ್ಲಿಲ್ಲ? ಅಲ್ಲಿ ನಮ್ಮ ಅಪ್ಪನಂತಲ್ಲಿ ಯಾಕೆ ಬಂದ್ರಿ?
ಹಾ, ಹೌದು
ನಿಮ್ಮ ಹಾಡಿನೊಳಗೆ ನಂದಟೆ ಐತಿ.
ಹೌದು ಹೌದು.
ನೋಡೋಣ, ಸರಜೋಡಿ ಕೆಲವಂದ್ರೆ ಬಹಳ ಶಾನ್ಯಾರ ಅದಾರ, ತಿಳಿದವ್ರು ಅದಾರ.
ಏ ದೊಡ್ಡ ಶಾನ್ಯ, ಏ ಫುಲ್.
ಯಾಕಪ್ಪ ಅಂತ ಕೇಳಿದ್ರೆ, ಸಂಧಿ ಒಂದು ಕಮಿಟಿ ಗುರುಗಳು ಘರ್ಷಣೆ ಕೇಳಂದಾರ.
ಹಾ, ಯಾಕ್ರಿಪ್ಪ? ಹಾ ಹಾ, ಕೇಳಂದಾರು.
ಯಾಕಂದ್ರೆ ಅವ್ರು ಹೇಳಿದ ನಿಯಮಕ್ಕೆ ನಾವು ಪಾಲಿಸೋದು ನಮ್ಮ ಧರ್ಮ ಐತಿ. ಈ ಸದ್ಯ ಕಲಿಯುಗದಾಗ ಹೆಣ್ಣು ಮಕ್ಕಳು ಅಟ್ಟ.
ಆಯ್ತಾಯ್ತಿ. ಹಾ,
ಯಾಕಂದ್ರೆ ನಿಂಬೆ ಉಪ್ಪಿನಕಾಯಿ ಹಾಕ್ತಾರೆ, ಕಂಚಿನ ಉಪ್ಪಿನಕಾಯಿ ಹಾಕ್ತಾರೆ, ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಾರೆ.
ಹೌದು, ಹಾಕ್ತಾರ ಹಾಕ್ತಾರ.
ಅಂದ್ರೆ ಘರ್ಷಣೆ ಹಂಗೆ ಈ ಸದ್ಯ ಲೌಕಿಕದಾಗ ಜನರುಡಿ ಒಳಗೆ ಇರಬೇಕು, ಹಿಂದೆ ಹದಿನೆಂಟು ಪುರಾಣಕ್ಕೆ ಹತ್ತಿರ್ಬೇಕು.
ಹಾ, ಹೌದು ಹೌದು. ಇಲ್ಲ.
ಮಾವಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿರಿ ಎದಕ್ಕೆ ಉಪಯೋಗ ಆಕತ್ತಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಹಾ, ಮಾವಿನಕಾಯಿ. ಹೌದು ಹೌದು.
ಬಂದ್ರೆ ಒಡಿರಿ, ಬರ್ಲಿಕ್ಕೆ ನಮ್ಮನ್ನು ಒಳಗೆ ಕೇಳ್ರಿ ಅಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಹಾ, ಕೇಳ್ರಿ ಹಾ, ಹೌದು.
ನೋಡು, ನಿನ್ನ ಇದು ನೋಡಿ ಕ್ಯಾಲಿ ಅಂದ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋಣ.
ಹಾ, ಹೌದು.
ಇದಕ್ಕೆ ಬಂದು ಏನು ಮಾತಾಡ್ತಾರೆ, ಏನು ಹಾಡ್ತಾರೆ ನೋಡೋಣ.
ಹಾ, ಏನು ಹಾಡ್ತಾರ? ಹಾಡಿ
ಇನ್ನು ಮೂರು ಮಂದಿ ಹೆಣ್ಮಕ್ಳ ಸೋಸ್ತರ ಪದಕ ಬಂದಾರ.
ಮತ್ ಮೂರು ಮಂದಿ ಅಕ್ಕ ತಂಗಿಯರು.
ಇನ್ನ ಎರಡನೇ ಪದಕ ಬಂದ ಎಂಟು ಮಂದಿ ಬರ್ತಾರೆ. ಒಟ್ಟ ನೋಡ್ಕೊಂತನ ಹೋಗುದು.
ಹಾ,
ಅವ್ರ ಬೆಳಿಗ್ಗೆ ಬರ್ಕೊಡ್ದ ಒಬ್ಬಾಕಿದಿಂತ್ರ ಏನಾರ ಪವರ್ ಹಾಕತ್ತು.
ಹೌದು, ಹಾ, ಹೌದು ಹಾ,
ನೋಡೋಣ ತಮ್ಮ. ಇದಕ್ಕೆ ಬಂದು ಏನೇನು ಹಾಡಿ ಏನೇನು ಮಾತಾಡಿ.
ದೈವ ಕೂಡೇರಿ ನೀವು ಮೊದಲ
ಹೌದು
ಕುಂತ ಕೇಳರಿ ಗಂಡಿನ ಲೀಲಾ. ದೈವ ಕೂಡೇರಿ ನೀವು ಮೊದಲ ಕುಂತ ಕೇಳರಿ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಹಾಡಿ ಹೇಳುವೆ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಹಾಡಿ ಹೇಳುವೆ ಗಂಡಿನ ಲೀಲಾ.
ದೈವ ಕೂಡಿರಿ ನೀವು ಮೊದಲ ಕುಂತ ಕೇಳರ್ಯಪ್ಪ ಗಂಡಿನ ಲೀಲಾ. ದೈವ ಕೂಡಿರಿ ನೀವು ಮೊದಲ ಕುಂತ ಕೇಳರಿ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಕುಂತ ಕೇಳರಿ ದಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಆಡಿ ಏಳುವೆ ನಮ್ಮಪ್ಪನ ಲೀಲಾ.
ದೈವ ಕೂಡೇರಿ ನೀವು ಮೊದಲ ಕುಂತ ಕೇಳರಿ ಗಂಡಿನ ಲೀಲಾ.
ದೈವ ಕೂಡಿರಿ ನೀವು ಮೊದಲ ಕುಂತ ಕೇಳರಿ ಗಂಡಿನ ಲೀಲಾ.
ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಹಾಡಿ ಹೇಳುವೆ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ. ಹಾಡಿ ಹೇಳುವೆ ಗಂಡಿನ ಲೀಲಾ.
ಹೌದು,
ಎರಡು ಮೇಳಿದವ್ರು ಪಟ್ನ ಹೇಳ್ರಿ ಸವಾಲ ಹೇಳ್ರಿ. ಹೋದ್ರಿ ಪಟ್ ಪಟ್ ಹೋದ್ರಿ. ಮೈಗೆ ಸೌಂಡ್ ಏನು ಬಿಡಪ್ಪ ಇನ್ನಟ್ ಅವ್ರಿಗೆ.
ಹಲೋ ಹಲೋ ಬಿಡ ಸೌಂಡ್ ಬಿಡ.
ಹಾಂ, ಹೆಣ್ಮಾಗ ಕೊಟ್ಟವ್ರಿ.
ಹಲೋ ಹಲೋ ಹಲೋ.
ಮತ್ತೆ ಇಬ್ರು ಅದಲ್ಲಿ ಹಿಂಗೆ ಮಂಗಿ ಈಗ.
ಹಲೋ, ಯಾವ ನಮ್ಮ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಸಾಕಿನ ಗೋವನಕೊಪ್ಪ ನಮ್ಮ ಸವಾಲ್ ಹೆಂಗದಪ್ಪ ಅಂತ ಕೇಳಿದ್ರ, ಒಂದನೇ ಸವಾಲ ಸೂರ್ಯನು ಏನವದಲ್ಲಿ ಚತುರ ಸಾಕಾರು. ಎರಡನೇ ಸವಾಲ ರೋಹಿತನು ಮಗ ಏನೊಬ್ಬ ಅರಿತ. ಮೂರನೇ ಸವಾಲ ಶಿವನು ಏನು ಕುಲ ಮನಸ್ಸನ್ನು ಪ್ರಯತ್ನಿಸಿದ. ನಾಲ್ಕನೇ ಸವಾಲ ಬ್ರಹ್ಮನು ಏನೋಶಿಗಳು ರೋಮಗಳಿಂದ ಹುಟ್ಟಿದವು. ಐದನೇ ಸವಾಲ ವಿಷ್ಣು ನನಗೆ ಏನುಗಳೆಲ್ಲವನ್ನು ಬೋಧಿಸಿದನು. ಆರನೇ ಸವಾಲ ಹರಿಭಕ್ತರಾರು ಏನಕ್ಕೆ ನನ್ನ ಬರುವುದಿಲ್ಲ. ಏಳನೇ ಸವಾಲ ವಿಷ್ಣುವಿನ ಏನವು ಅಂತ ಶಾಶ್ವತ ಓದು. ಎಂಟನೇ ಸವಾಲ ವಿಷ್ಣು ಹಾಗೆ ಏನವತಾರಗಳನ್ನು ಮಾಡಿದನು. ಒಂಬತ್ತನೇ ಸವಾಲ ಕುಬೇರನು ಏನೆಯ ಸಹ ಶಾಪದಿಂದ ರೋಹಿತನಾದನು. ಹತ್ತನೇ ಸವಾಲ ಯಮನನ್ನು ರಾಜನನ್ನಾಗಿ ಏನುಗಳಿಗೆ ಮಾಡಿದನು. ಇನ್ನು ಹನ್ನೊಂದನೇ ಸವಾಲ ಸತಿಯು ಏನೇ ಮಾತನಾಡದೆ ಮಾತು ಆಲಿಸಿದಳು. ಇನ್ನು ಹನ್ನೆರಡನೇ ಸವಾಲ ಅದಿತಿ ಮುಂತಾದವುಗಳೆಲ್ಲರೂ ಏನಿ ಸಂತುಷ್ಟರಾದರು. ಇನ್ನು ಹದಿಮೂರನೇ ಸವಾಲ ನಂದಾದೇವಿಯು ಏನಾಶಕ್ತಿಯು ಸಹ ಅವತಾರವೇ ಆಗಿರುವಳು. ಹದಿನಾಲ್ಕನೇ ಸವಾಲ ಪಾರ್ವತಿಯು ಸೌಂದರ್ಯದ ಏನೇ ಗನಿಯು. ಹದಿನೈದನೇ ಸವಾಲ ಕೌಮಾರಿಯು ಏನು ಮುಖ ರೂಪದಿಂದಲೇ ಇರುವಳು. ಹದಿನಾರನೇ ಸವಾಲ ತಾಮ್ರವಂಶವು ಎಂಬುವಳ ಏನೇ ಬೆಳೆಯಿತು. ಹದಿನೇಳನೇ ಸವಾಲ ಪಾರ್ವತಿಯು ಏನೇ ನಿನ್ನ ಹೋಗಲಿ. ಹದಿನೆಂಟನೇ ಸವಾಲ ದುತಿದೇವಿಯು ನನ್ನ ಏನ ಭಾಗವನ್ನು ರಕ್ಷಿಸಲಿ. ಹತ್ತೊಂಬತ್ತನೇ ಸವಾಲ ಇಲ್ಲ ಏನುಗಳು ಎಂಬುವಳಲ್ಲಿ ಜನಿಸುವುದು. ಇನ್ನು ಇಪ್ಪತ್ತನೇ ಸವಾಲ ಪಾರ್ವತಿಯ ಏನ ಏನಗಳು ಕಂಡು ಬರುವುದು ಬರುತ್ತಿದ್ದವು.
ಹಲೋ, ಹಾ ನಮ್ಮದು ಒಂದೇ ಸವಾಲ್ ಯಾವಪ್ಪ ಅಂತಂದ್ರ, ಕೃಷ್ಣ ಯಾವ ಮನೆಯ ಶಾಪ ತಪ್ಪಲಿಲ್ಲ. ಇನ್ನು ಎರಡನೇದು ಬಾಣನು ಏನಿದು ಬಿಟ್ಟು ಕೃಷ್ಣ ನಡೆದ ತೋಳು. ಮೂರನೇದು ಗಂಗೆಯಲ್ಲಿ ಏನವೇ ಗುಲಾಬಿಯು. ನಾಲ್ಕನೇದು ರತಿ ಏನಿನಂತೆ ವರ್ಣದವಳು. ಇನ್ನು ಐದನೇದು ಶಿವ ಏನೆಯನ್ನು ಕೇಳು. ಆರನೇದು ವಾಯು ಏನ ತೊಡಗಿತು. ಇನ್ನು ಏಳನೇದು ಪಾರ್ವತಿ ಶೃಂಗವನ್ನೇರಿ ನಿಂತಳು. ಎಂಟನೇದು ಲಕ್ಷ್ಮಿಯೇ ಏನತೆಗಳು ಭಕ್ತಿಯಿಂದ ಯಾವ ಸೇವೆ ಮಾಡಬೇಕು. ಒಂಬತ್ತನೇದು ರುದ್ರ ಏನನಿಗೆ ನಮಸ್ಕಾರ. ಇನ್ನು ಹತ್ತನೇದು ಬ್ರಹ್ಮನು ಏನಿ ಇಲ್ಲ. ಹನ್ನೊಂದನೇದು ಗಾಯತ್ರಿ ಏನ ದೇವಿಗೆ ಪಾತ್ರನು. ಇನ್ನು ಹನ್ನೆರಡನೇದು ಗಂಗೆಯ ಏನ ಕರವಾದದ್ದು. ಇನ್ನು ಹದಿಮೂರನೇದು ಗಂಗೆಯ ಏನ ಅದರ ಏನಿ ವಾಸಿಸುವುದು. ಹದಿನಾಲ್ಕನೇದು ಪಾರ್ವತಿ ಏನತಿ ಸ್ವರೂಪಿಣಿ. ಇನ್ನು ಹದಿನೈದನೇದು ಸರಸ್ವತಿ ಏನಿ ಬಣ್ಣಿಸಲಾರು. ಹದಿನಾರನೇದು ಗಂಗೆ ಏನಿನಂತೆ ಇರುವಳು. ಹದಿನೇಳನೇದು ನಾರದ ಏನರನ್ನು ಕರೆಯಿಸಿದನು. ಹದಿನೆಂಟನೇದು ಪರಶುರಾಮ ಯಾರಿಗೆ ಸಮಾನನು. ಹತ್ತೊಂಬತ್ತನೇದ ಮನು ಮುಂತಾದ ಇವುಗಳನ್ನು ಆಚರಿಸುತ್ತಿರುವರು. ಹತ್ತೊಂಬ ಇಪ್ಪತ್ತನೇದ ಅತ್ರಿ ಏನಿಸಿದ ನೀನು ಪ್ರಜಾಪಾಲಕ ಪ್ರಜಾಪಾಲನಾಗಿರುವೆ.
Hello hello. ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಪ್ಪ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರಗದಲ. ಹಾಡಿ ಏಳುವೆ ನಮ್ಮ ತಂದಿ ಲೀಲ. ದೈವ ಮಾಡಬ್ಯಾಡ್ರಿ ಯಾರುಗದಲ. ಹಾಡಿ ಏಳುವೆ ಬಾಟಿ ಮೂಲ.
ದೀನ ಸನ ಬಾಲ ಕರುಣೆ ಇರ್ಲಿ ನನ್ನ ಮ್ಯಾಲ, ಹಾಡಿ ಹೇಳುವೆ ನಾ ಕುಲ್ಲ. ಏ ಬಾದೀನ ಸಣ್ಣ ಬಾಲ ಕರುಣೆ ಇರ್ಲಿ ನನ್ನ ಮ್ಯಾಲ, ಹಾಡಿ ಹೇಳುವೆ ನಾ ಕುಲ್ಲ. ದೈವ ದೇವರ್ ಎಂದು ಇಟ್ಟು ಹಂಬಲ, ನಂಬಿಗಿಟ್ಟು ಬಂದಿನ ನಿಮ್ಮ ಮ್ಯಾಲ.
ಏ ದೈವ ದೇವರಂದ ದೈವ ದೇವರಂದ ಇಟ್ಟು ಹಂಬಾಲ, ನಂಬಿಗಿಟ್ಟ ಬಂದೇನ ಸಣ್ಣ ಬಾಲ.
ದೈವ ದೇವರ್ ಎಂದು ಇಟ್ಟು ಹಂಬಲ, ನಂಬಿಗಿಟ್ಟು ಬಂದಿನ ನಿಮ್ಮ ಮ್ಯಾಲ.
ದೈವ ದೇವರಂದ ಇಟ್ಟು ಹಂಬಾಲ, ನಂಬಿಗಿಟ್ಟ ಬಂದೇನ ಸಣ್ಣ ಬಾಲ.
ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರೋ ಘಾದಲ, ಹಾಡಿ ಹೇಳುವೆ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರೋ ಘಾದಲ, ಹಾಡಿ ಹೇಳುವೆ ಗಂಡಿನ ಲೀಲಾ.
ದೈವ ಕೂಡಿರಿ ನೀವು ಮೊದಲು ಕೊಂತ ಕೇಳರಪ್ಪ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲ ಕುಂತ ಕೇಳರಿ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗಾದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗಾದಲ, ಹಾಡಿ ಹೇಳುವೆ ಬಡ್ಡಿ ಮೂಲ.
ಏ ಬಾದಿನ ಸಣ್ಣ ಬಾಲ ಕರುಣೆ ಇರ್ಲಿ ನನ್ನ ಮ್ಯಾಲ, ಹಾಡಿ ಹೇಳುವೆ ನಾ ಕುಲ್ಲ.
ಏ ಬಂದಿನ ಸಣ್ಣ ಬಾಲ ಕರುಣೆ ಇರ್ಲಿ ನನ್ನ ಮ್ಯಾಲ, ಹಾಡಿ ಹೇಳುವೆ ನಾ ಕುಲ್ಲ. ದೈವ ದೇವರ ಎಲ್ದು ದೈವ ದೇವರ ಎಲ್ದು ಇಟ್ಟು ಹಂಬಲ, ನಂಬಿಗಿಟ್ಟು ಬಂದಿನ ನಿಮ್ಮ ಮ್ಯಾಲ.
ದೈವ ದೇವರಂದ ದೈವ ದೇವರಂದ ಇಟ್ಟು ಹಂಬಲ, ನಂಬಿಗಿಟ್ಟ ಬಂದೇನ ಸಣ್ಣ ಬಾಲ.
ದೈವ ದೇವರ ಎಲ್ದು ಇಟ್ಟು ಹಂಬಲ, ನಂಬಿಗಿಟ್ಟು ಬಂದಿನ ನಿಮ್ಮ ಮ್ಯಾಲ.
ದೈವ ದೇವರಂದ ಇಟ್ಟು ಹಂಬಲ, ನಂಬಿಗಿಟ್ಟ ಬಂದೇನ ಸಣ್ಣ ಬಾಲ.
ದೈವ ಮಾಡಬ್ಯಾಡ್ರಿ ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ಗಂಡಿನ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ.
ದೈವ ಕೂಡೇರಿ ನೀವು ಮೊದಲ, ಕೊಂತ ಕೇಳರಿ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲ, ಕೊಂತ ಕೇಳರಿ ಗಂಡಿನ ಲೀಲ.
ಹೇಗೆ?
ದೈವ ಮಾಡಬ್ಯಾಡ್ರಿ ಯಾರುಗಾತಲ, ಹಾಡಿ ಹೇಳುವೆ ಬಾಟಿಯ ಮೂಲ. ದೈವ ಮಾಡಬ್ಯಾಡ್ರಿ ಯಾರುಗಾತಲ, ಹಾಡಿ ಹೇಳುವೆ ಬಾಟಿ ಮೂಲ.
ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ ನಕ್ಷತ್ರಾದಿಯಲ್ಲಿ ಇಲ್ಲ. ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ ನಕ್ಷತ್ರಾದಿಯಲ್ಲಿ ಇಲ್ಲ. ಹಾಡಿ ಹೇಳುವೆ ಹಾಡಿ ಹೇಳುವೆ ಕೇಳರಿ ಕುಲ್ಲ, ಸಭ ಕುಂತ ಕೇಳರಿ ನೀವೆಲ್ಲ.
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 ದೈವ ಮಾಡಬ್ಯಾಡ್ರಿ ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ.
ದೈವ ಕೂಡಿರಿ ನೀವು ಮೊದಲ, ಕೊಂತ ಕೇಳರಪ್ಪ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲ, ಕೊಂತ ಕೇಳರಿ ಗಂಡಿನ ಲೀಲ.
ಹೊಡಿ.
ದೈವ ಮಾಡಬ್ಯಾಡ್ರಿ ಯಾರು ಗಾತಲ, ಹಾಡಿ ಹೇಳುವೆ ನಮ್ಮ ತಂದೆ ಲೀಲ.
ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಗಂಡಿನ ಲೀಲ.
ಕೇಳ ಗೆಳತಿ ನಾವಿಬ್ರು ಒಂದೇ ವಾರಿಗೆ, ಕುಡಿ ಹೊಕ್ಕಿದ್ವಿ ಇಬ್ರು ಕೂಡಿ ಸಾಲಿಗೆ. ಕೇಳ ಗೆಳತಿ ನಾವಿಬ್ರು ಒಂದೇ ವಾರಿಗೆ, ಕುಡಿ ಹೊಕ್ಕಿದ್ವಿ ಇಬ್ರು ಕೂಡಿ ಸಾಲಿಗೆ. ವರುಷಾತ ಬಂದಿಲ್ಲ ನಿಮ್ಮೂರಿಗೆ, ಈಕೆ ಕಷ್ಟ ಹೇಳಲೆ ಎನ್ನ ಯಾರಿಗೆ. ವರುಷಾತ ಬಂದಿಲ್ಲ ನಿಮ್ಮೂರಿಗೆ, ಈಕೆ ಕಷ್ಟ ಹೇಳಲೆ ಎನ್ನ ಯಾರಿಗೆ.
ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಿ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲು ಕುಂತ ಕೇಳರಪ್ಪ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಬಾಟಿ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಬಾಟಿ ಮೂಲ.
ಸೂರ್ಯನು ಇಲ್ಲ, ಚಂದ್ರನು ಇಲ್ಲ, ನಕ್ಷತ್ರಾದಿಯಲ್ಲಿ ಇಲ್ಲ. ಸೂರ್ಯನು ಇಲ್ಲ, ಚಂದ್ರನು ಇಲ್ಲ, ನಕ್ಷತ್ರಾದಿಯಲ್ಲಿ ಇಲ್ಲ. ಹಾಡಿ ಹೇಳುವೆ ಹಾಡಿ ಹೇಳುವೆ ಕೇಳರಿ ಕುಲ್ಲ, ಸಭ ಕುಂತ ಕೇಳರಿ ನೀವೆಲ್ಲ.
ಹಾಡಿ ಹೇಳುವೆ ಹಾಡಿ ಹೇಳುವೆ ಕೇಳರಿ ಕುಲ್ಲ, ಸಭ ಕುಂತ ಕೇಳರಿ ನೀವೆಲ್ಲ.
ಹಾಡಿ ಹೇಳುವೆ ಕೇಳರಿ ಕುಲ್ಲ, ಸಭ ಕುಂತ ಕೇಳರಿ ನೀವೆಲ್ಲ.
ಹಾಡಿ ಹೇಳುವೆ ಕೇಳರಿ ಕುಲ್ಲ, ಸಭ ಕುಂತ ಕೇಳರಿ ನೀವೆಲ್ಲ.
ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ.
ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಪ್ಪ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲು ಕುಂತ ಕೇಳರಿ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಬಾಟಿ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಬಾಟಿ ಮೂಲ.
ಕೇಳರಿ ಪಂಚಭೂತಗಳು ಇಲ್ಲ, ಕೋತ ಕೇಳರಿ ನೀವು ಪೈಲ. ಕೇಳರಿ ಪಂಚಭೂತಗಳು ಇಲ್ಲ, ಕೋತ ಕೇಳರಿ ನೀವು ಪೈಲ.
ನಿನ್ನ ಹೆಣ್ಣಿನ ನಿನ್ನ ಹೆಣ್ಣಿನ ಕುಣ ಅಲ್ಲಿ ಇಲ್ಲ, ಇದ್ರ ತಗದ ತೋರಸ ಹುಡುಗಿ ಪೈಲ.
ನಿಮ್ಮಮ್ಮಿಯ ನಿಮ್ಮಾಯಿಯ ನಿಮ್ಮವ್ವನ ಕೂನಲ್ಲಿಲ್ಲ, ಎದ್ರ ತಗದ ತೋರಿಸ ಹುಡುಗಿ ಪೈಲ.
ನಿನ್ನ ಹೆಣ್ಣಿನ ಕುಣ ಅಲ್ಲಿ ಇಲ್ಲ, ಇದ್ರ ತಗದ ತೋರಸ ಹುಡುಗಿ ಪೈಲ.
ನಿಮ್ಮಮ್ಮಿಯ ಕೂನಲ್ಲಿಲ್ಲ, ಎದ್ರ ತಗದ ತೋರಿಸ ಹುಡುಗಿ ಪೈಲ.
ದೈವ ಮಾಡಬ್ಯಾಡ್ರಿ ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ನನ್ನ ತಂದಿಲಿಲ್ಲ. ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ.
ದೈವ ಕೂಡೇರಿ ನೀವು ಮೊದಲು ಕೊಂತ ಕೇಳರಿ ಗಂಡಿನ ಲೀಲ.
ಹೇಗೆ
ದೈವ ಕೂಡಿರಿ ನೀವು ಮೊದಲು ಕೊಂತ ಕೇಳರಿ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗಾದಲ, ಆಡಿ ಹೇಳುವೆ ಬಾಟಿ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಆಡಿ ಹೇಳುವೆ ಬಾಟಿ ಮೂಲ.
ಅವನಿ ಆದ್ರೂ ಅಲ್ಲಿಗೆ ತಲುಪುವುದಿಲ್ಲ, ಹಾಡಿ ಹೇಳುವೆ ನಾ ಕುಲ್ಲ. ಅವನಿ ಆದ್ರೂ ಅಲ್ಲಿಗೆ ತಲುಪುವುದಿಲ್ಲ, ಹಾಡಿ ಹೇಳುವೆ ನಾ ಕುಲ್ಲ. ಅದು ಭಾವನಾತ್ಮಕ ಕುಲ್ಲ, ಜಗತ್ತ ಮೊದಲಲ್ಲಿ ಇಲ್ಲ.
ಅದು ಭಾವನಾತ್ಮಕ ಕುಲ್ಲ, ಜಗತ್ತ ಮೊದಲಿಲ್ಲ.
ಅದು ಭಾವನಾತ್ಮಕ ಕುಲ್ಲ, ಜಗತ್ತ ಮೊದಲಲ್ಲಿ ಇಲ್ಲ.
ಅದು ಭಾವನಾತ್ಮಕ ಕುಲ್ಲ, ಜಗತ್ತ ಮೊದಲಿಲ್ಲ.
ದೈವ ಮಾಡಬ್ಯಾಡ್ರಿ ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ನನ್ನ ತಂದಿಲಿಲ್ಲ. ದೈವ ಮಾಡಬ್ಯಾಡ್ರಿ ಯಾರೋ ಗದ್ದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ.
ದೈವ ಕೂಡೇರಿ ದೈವ ಕೂಡಿರಿ ನೀವು ಮೊದಲ ಕೊಂತ ಕೇಳರಪ್ಪ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲ ಕೊಂತ ಕೇಳರಿ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗಾತಲ, ಹಾಡಿ ಹೇಳುವೆ ಬಾಟಿಯ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗಾತಲ, ಹಾಡಿ ಹೇಳುವೆ ಬಾಟಿ ಮೂಲ.
ಅಂತ ಸಮಯದೊಳಗ ಒಬ್ಬನಿದ್ದನಲ್ಲ, ಅವನ ಹೆಸರ ಹೇಳ್ತೇನ ಕುಲ್ಲ.
ಅಂತ ಸಮಯದೊಳಗ ಒಬ್ಬನಿದ್ದನಲ್ಲ, ಅವನ ಹೆಸರ ಹೇಳ್ತೇನ ಕುಲ್ಲ. ಭಗವಾನ್ ಸದಾ ಶಿವ ಪೈಲ ಅವನೊಬ್ಬನೇ ಇದ್ದಾನ ಮೊದಲ.
ಭಗವಾನ್ ಸದಾ ಶಿವ ಪೈಲ ಅವನೊಬ್ಬನ ಇದ್ದಾನಲ್ಲ.
ಭಗವಾನ್ ಸದಾ ಶಿವ ಪೈಲ ಅವನೊಬ್ಬನೇ ಇದ್ದಾನ ಮೊದಲ.
ಭಗವಾನ್ ಸದಾ ಶಿವ ಪೈಲ ಅವನೊಬ್ಬನ ಇದ್ದಾನಲ್ಲ.
ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ.
ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಿ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲು ಕುಂತ ಕೇಳರಿ ಗಂಡಿನ ಲೀಲ.
ಹೊಡಿ.
ದೈವ ಮಾಡಬ್ಯಾಡ್ರಿ ಯಾರು ಗಾತಾಲ, ಹಾಡಿ ಹೇಳುವೆ ಬಾಟಿ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗಾತಾಲ, ಹಾಡಿ ಹೇಳುವೆ ಬಾಟಿ ಮೂಲ.
ಕೊಪ್ಪ ಊರ ಜಾಗ ಕಮಿಗಿಲ್ಲ, ಬಿರ್ಲಿಂಗನ ದಯ ನನ್ನ ಮ್ಯಾಲ.
ಮ್ಯಾಲ
ಗೌನ್ಕೊಪ್ಪ ಊರ ಜಾಗ ಕಮಿಗಿಲ್ಲ, ಬಿರ್ಲಿಂಗನ ದಯ ನನ್ನ ಮ್ಯಾಲ.
ಮ್ಯಾಲ
ಕಂದ ಲಕ್ಷ್ಮಣನ ಕಂದ ಲಕ್ಷ್ಮಣನ ಕೈ ಬಾಳ ಸಲ, ಹೊಡೆದ ತಿಂದಂಗ ಕೊಬ್ಬರಿ ಬೆಲ್ಲ.
ಏ ಕಂದ ಲಕ್ಷ್ಮಣನ ಕವಿ ಬಹಳ ಸಲ ವರ್ಧ ತಿಂದಂಗ ಕೊಬ್ಬರಿ ಬೆಲ್ಲ.
ಗುರು ಲಕ್ಷ್ಮಣನ ಕವಿ ಬಾಳ ಸಲ, ಹೊಡೆದ ತಿಂದಂಗ ಕೊಬ್ಬರಿ ಬೆಲ್ಲ.
ಕಂದ ಲಕ್ಷ್ಮಣನ ಕವಿ ಬಹಳ ಸಲ ವರ್ಧ ತಿಂದಂಗ ಕೊಬ್ಬರಿ ಬೆಲ್ಲ.
ದೈವ ಮಾಡಬ್ಯಾಡ್ರಿ, ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ನನ್ನ ತಂದೆ ಲೀಲಾ. ದೈವ ಮಾಡಬ್ಯಾಡ್ರಿ ಯಾರು ಗದ್ದಲ, ಹಾಡಿ ಹೇಳುವೆ ಬಡ್ಡಿಯ ಮೂಲ.
ದೈವ ಕೂಡೇರಿ ನೀವು ಮೊದಲು ಕೊಂತ ಕೇಳರಿ ಗಂಡಿನ ಲೀಲ. ದೈವ ಕೂಡಿರಿ ನೀವು ಮೊದಲು ಕೊಂತ ಕೇಳರಿ ಗಂಡಿನ ಲೀಲ. ದೈವ ಮಾಡಬ್ಯಾಡ್ರಿ ಯಾರು ಗಾತಾಲ, ಹಾಡಿ ಹೇಳುವೆ ಬಾಟಿ ಮೂಲ. ದೈವ ಮಾಡಬ್ಯಾಡ್ರಿ ಯಾರು ಗಾತಲ, ಹಾಡಿ ಹೇಳುವೆ ಬಾಟಿ ಮೂಲ.
ಕೇಳ ಗೆಳತಿ ನಾವಿಬ್ರು ಒಂದೇ ವಾರಿಗೆ, ಕೂಡಿ ಹೊಕ್ಕಿದೀವಿ ಇಬ್ರು ಕೂಡಿ ಸಾಲಿಗೆ. ಕೆಳ ಗೆಳತಿ ನಾವಿಬ್ರು ಒಂದೇ ವಾರಿಗೆ, ಕೂಡಿ ಹೊಕ್ಕಿದೀವಿ ಇಬ್ರು ಕೂಡಿ ಸಾಲಿಗೆ. ವರುಷಾತ ವರುಷಾತ ಬಂದಿಲ್ಲ ನಮ್ಮೂರಿಗೆ, ನನ್ನ ಕಷ್ಟ ಹೇಳಲೆ ಎನ್ನ ಯಾರಿಗೆ. ವರುಷಾತ ಬಂದಿಲ್ಲ ನಿಮ್ಮೂರಿಗೆ, ಈಕಿ ಕಷ್ಟ ಹೇಳಲೆ ಎನ್ನ ಯಾರಿಗೆ.
ದೈವ ಕೂಡೇರಿ ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಪ್ಪ ಗಂಡಿನ ಲೀಲ. ದೈವ ಕೂಡೇರಿ ನೀವು ಮೊದಲು ಕುಂತ ಕೇಳರಿ ಗಂಡಿನ ಲೀಲ. ದೈವ ಮಾರು ಯಾರು ಯಾರು ಗಾತಾಲ, ಹಾಡಿ ಹೇಳುವೆ ಬಾಟಿ ಮೂಲ. ದೈವ ಮಾರು ಯಾರು ಯಾರು ಗಾತಾಲ, ಹಾಡಿ ಹೇಳುವೆ ಬಾಟಿ ಮೂಲ.
Hello hello.